ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel and welcome back to my new vlog. ನಾನು ನನ್ನ ಮಗಳನ್ನ ಎತ್ತಾಕೊಂಡು ಮಂಡ್ಯ ರೌಂಡ್ಸ್ ಹಾಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ ಇಲ್ಲ, ನಮ್ಮನ್ನು ಆ ಥರ ಎಲ್ಲ ಸುತ್ತಕ್ಕೆ ಬಿಡ್ತಾರ. ಸೊ ನಮ್ಮದು ಸ್ವಲ್ಪ ಶಾಪಿಂಗ್ ಇತ್ತು. ಹಾಗೆ ನಮ್ಮ ಅಕ್ಕ ಕೂಡ ಬಂದಿದ್ದರು ಮಂಗಳೂರಿಂದ. ಅವರು ಸ್ವಲ್ಪ ಕಾಲೇಟಾಗಿತ್ತು ಅಂತ ರೆಸ್ಟಿಗೆ ಅಂತ ಬಂದಿದ್ದರು. ರೆಸ್ಟಿಗಿರೋರನ್ನು ಎತ್ತಾಕೊಂಡು ಶಾಪಿಂಗ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಅಕ್ಕನ ಮಕ್ಕಳು ಇವರಿಬ್ಬರು. ಏನಕ್ಕಪ್ಪ ಅಂತ ಅಂದರೆ ನೆಕ್ಸ್ಟ್ ಮಂತ್ ನಾನು ಮತ್ತು ನಮ್ಮ ಪಾಪು ಅವ್ರ ಪಪ್ಪ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಅದರಿಂದ ಪಾಪುಗೆ ನನಗೆಲ್ಲ ಬಟ್ಟೆ ಕೊಡಿಸ್ಬೇಕಿತ್ತು. ಹೇಗಿದ್ರೂ ಅಕ್ಕನೂ ಬಂದಿದ್ರಲ್ಲ, ಸೊ ಅವರು ಸೆಲೆಕ್ಷನ್ ಮಾಡಿದಾಗ ಆಗುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವ್ರು ಕೂಡ ಬಂದಿದ್ದರು ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು ಶಾಪಿಂಗ್ ಮುಗಿಸ್ಕೊಬಿಡೋಣ, ಇನ್ನು ಎಲ್ಲ ಸ್ಟಿಚಸ್ ಎಲ್ಲ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ಸಿಹಿ ಸಿರಿ ಅಂತ ನಮ್ಮ ಅಕ್ಕನ ಮಕ್ಳದ್ದು ಸುಮ್ಮನೆ ಪೆಟ್ ನೇಮ್ ಕಟ್ಕೊಂಡಿದ್ದೀವಿ ಅಷ್ಟೇ. ಅವ್ರ ರಿಯಲ್ ನೇಮ್ ಬಂದ್ಬಿಟ್ಟು ವನ್ಯಾಶ್ರೀ ಮತ್ತು ಲಿಶಿಕಾಶ್ರೀ ಅಂತ. ಸೊ ವನ್ಯ ಬಂದ್ಬಿಟ್ಟು ಇಲ್ಲೇ ಅಂಗನವಾಡಿಗೆ ಹೋಗಿದ್ಲು. ಅವಳು ಬರೋ ಅಷ್ಟರಲ್ಲೇ ಟೈಮ್ ಆಯಿತು. ಸೊ ಆಗ ಹೇಗೋ ಬಂದು ಮಂಡ್ಯ ತಲುಪಿದ್ವಿ. ಚಿಕ್ಕ ಮಕ್ಳ ಜೊತೆ ಮಾತ್ರ ಶಾಪಿಂಗ್ ಹೋಗ್ಬಾರ್ದು ಅಪ್ಪ, ತಲೆ ತಿಂದ ಹಾಕ್ಬಿಡ್ತಾರೆ ಸಿಕ್ಕಾಬಿಟ್ಟೆ. ಲಿಫ್ಟಲ್ಲಿ ನಾನು ಒತ್ತುತ್ತೀನಿ ನಾನು ಒತ್ತುತ್ತೀನಿ ಅದು ಇದು ಅಂದ್ಕೊಂಡು ಕಷ್ಟಪಟ್ಕೊಂಡು ಬಂದು ಥರ್ಡ್ ಫ್ಲೋರಿಗೆ ಸೇರೋಷ್ಟ್ರಲ್ಲೇ ಟೈಮ್ ಆಯಿತು. ಅಲ್ಲೇ ನಾವು ಮೇ ಬಿ ಇದು ಸೆಂತಿಲ್ ಶೋರೂಮ್ ಓಪನ್ ಆಗಿದೆ ಮಂಡ್ಯದಲ್ಲಿ. ಫಸ್ಟ್ ಅಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋದ್ವಿ. ಏನೇ ಇದ್ದರೂ ಫಸ್ಟು ಪಾಪುಗೆ ಬಟ್ಟೆ ತೊಗೋಬೇಕು, ಆಮೇಲೆ ಅವ್ರಿಗೆ ಮ್ಯಾಚ್ ಆಗೋ ಥರ ನಮಗೆ ಸಿಗ್ಬೋದು. ಇವಾಗ ನಾವು ಫಸ್ಟೇ ಬಟ್ಟೆ ತೊಗೊಂಡ್ರೆ ಅವ್ರಿಗೆ ಮ್ಯಾಚ್ ಆಗೋ ಥರ ಸಿಗೋಲ್ಲ. ಸೊ ನಾನು ನನ್ನ ಮಗಳು ಒಂದೇ ಥರ ಡ್ರೆಸ್ ಹಾಕೋಬೇಕು ಅಂತ ಅಂದ್ಕೊಂಡಿದ್ವಿ. ಸೊ ಅದರಿಂದ ಇಲ್ಲಿ ಬಟ್ಟೆಗಳಂತೂ ನನಗೆ ನಮ್ಮಮ್ಮಂಗೆ ಇಷ್ಟ ಆಗಿದ್ದೆ ನನಗೆ ಇಷ್ಟ ಆಗಲ್ಲ, ನನಗೆ ಇಷ್ಟ ಆಗಿದ್ದು ನಮ್ಮ ಅಮ್ಮಂಗೆ ಆಲ್ಮೋಸ್ಟ್ ಯಾವುದೂ ಇಷ್ಟ ಆಗಲಿಲ್ಲ. ನಮ್ಮ ಅಕ್ಕಂಗೆ ಇಷ್ಟ ಆಗಿದ್ದು ನಂಗೆ ಇಷ್ಟ ಆಗಲ್ಲ, ಅವಳು ಇಷ್ಟಪಟ್ಟಿದ್ದು ನಂಗೆ ಇಷ್ಟ ಆಗಲ್ಲ, ನನಗೆ ಇಷ್ಟಪಟ್ಟಿದ್ದು ಅವಳಿಗೆ ಇಷ್ಟ ಆಗಲ್ಲ. ಸೊ ಆ ಥರ ಇತ್ತು. ಫೈನಲಿ ಒಂದೆರಡು ಸೆಲೆಕ್ಷನ್ ಮಾಡಿದ್ವಿ. ನಮ್ಮ ಅಮ್ಮಂಗೆ ಈ ಥರ ಕಲರು ಓವರ್ ಕಲರ್ ಆದರೆ ಅವ್ರಿಗೆ ಇಷ್ಟ ಇಲ್ಲ. ಈ ಕಡೆಗೆ ಅವ್ರಿಗೆ ಲೈಟ್ ಕಲರು ಆಗಿರಬಾರ್ದು, ಈ ಕಡೆಗೆ ಅವ್ರಿಗೆ ಡಾರ್ಕ್ ಕಲರು ಆಗಿರಬಾರ್ದು. ಆ ಥರ ಸೀರೆಗಳು, ಆ ಥರ ಬಟ್ಟೆಗಳು ಇಷ್ಟ ಅವರಿಗೆ. ಆಮೇಲೆ ಏನೋ ಒಂಥರ ನೋಡಿದ ಥರ ನೋಡಿದರೆ ನೀನೇ ಅಂತ ಗುರ್ತಿಡಿಬಾರ್ದು, ಹಾಗೆ ಹೀಗೆ ಅಂತ ಕಾಮಿಡಿ ಮಾಡ್ತಾಯಿದ್ರು. ನಾನೊಂದಷ್ಟು ನೋಡಿದೆ, ಅದಕ್ಕೆ ಶೂಸ್ ಎಲ್ಲ ಬಂದರೆ ಚೆನ್ನಾಗಿರುತ್ತೆ, ಹೇರ್ ಬ್ಯಾಂಡೆಲ್ಲ ಇತ್ತು ಅಂತ ಹೇಳ್ಬಿಟ್ಟು. ನಮ್ಮ ಅಮ್ಮಂಗಂತೂ ಇಷ್ಟ ಆಗಿಲ್ಲ. ಎಷ್ಟು ಬಟ್ಟೆ ಇತ್ತು ಅಷ್ಟೂ ತೆಗ್ಸಿದ್ದಾರೆ. ಅವ್ರ ಮೊಮ್ಮಗಳಿಗೆ ಇದು ಇಷ್ಟ ಆಗಲಿಲ್ಲ, ಅದು ಇಷ್ಟ ಇಲ್ಲ, ಇಲ್ಲ ಇಲ್ಲ ಅವಳ ಕಲರ್ಗೆ ಇದು ಮ್ಯಾಚ್ ಆಗಲ್ಲ, ಅದಕ್ಕೆ ಮ್ಯಾಚ್ ಆಗಲ್ಲ ಅಂತ ಹೇಳ್ಬಿಟ್ಟು. ನನಗಂತೂ ಇದು ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಮತ್ತು ಇನ್ನೊಂದು ಕಡೆನೂ ಬನ್ನಿ ಕರ್ಕೊಂಡು ಹೋಗ್ತೀವಿ ಅಂದ್ಬಿಟ್ಟು ಕರ್ಕೊಂಡೋಗಿ ತೋರಿಸಿದ್ರು. ಅಲ್ಲಿ ತೆಗ್ದಾಕಿರೋದೆಲ್ಲ ನಮ್ಮದೇನೆ, ಪಾಪುಗೇನೆ. ಅದ್ರ ಜೊತೆಗೆ ಇನ್ನು ನಮ್ಮ ಸಿರಿ ಸಿಹಿ ಇಬ್ಬರು ಸೇರ್ಕೊಂಡು ಅವರಂತೂ ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಟ್ಟಾಕ್ಬಿಟ್ರು. ನಮಗೂ ಬೇಕು ಬಟ್ಟೆ, ನಮಗೂ ಬೇಕು ಬಟ್ಟೆ ಅಂತ ಅಂದ್ಕೊಂಡು ಫೈನ್. ನಮ್ಮ ಅಕ್ಕಂಗೆ ಇದು ಸ್ವಲ್ಪ ಇಷ್ಟ ಆಯಿತು. ನನಗೆ ಇನ್ನೊಂದು ಸ್ವಲ್ಪ ಈರುಳ್ಳಿ ಕಲರ್ ಇದೆಯಲ್ಲ ಅದು ಇಷ್ಟ ಆಗಿತ್ತು. ನಮ್ಮ ಮನೆಯವ್ರಿಗೆ ಅದೇ ಪರ್ಫೆಕ್ಟಾಗಿ ಇಟ್ಕೊಂಡು ಕೂತ್ಬಿಟ್ಟಿದ್ರು. ಅವ್ರು ಈ ಕಡೆ ಬರಲೇ ಇಲ್ಲ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಬರೀ ಅದನ್ನು ಮಾತ್ರ ಇಷ್ಟಪಟ್ಕೊಂಡು ಅದನ್ನೇ ಇಟ್ಕೊಂಡು ಕೂತಿದ್ರು. ನಮ್ಮ ಅಕ್ಕಂಗೆ ಸ್ವಲ್ಪ ಈ ಬಟ್ಟೆ ಮೇಲೆ ಸ್ವಲ್ಪ ಕಣ್ಣಿತ್ತು ಅವಳಿಗೆ. ಬಟ್ ನಮ್ಮ ಅಮ್ಮಂಗೆ ತೀರಾ ಮನ ಇಷ್ಟನೇ ಇಲ್ಲ ಈ ಬಟ್ಟೆ ಅಂತ ಅಂದರೆ. ಕಲರ್ ಅಂದರೆ ಇಷ್ಟ ಆಗಲಿಲ್ಲ.
ಇದು ಅಂದರೆ ತೋರಿಸ್ತಾನೆ ಇದ್ರು, ತೋರಿಸ್ತಾನೆ. ಲೈಟ್ ಕಲರ್ಸ್ ಅಂದರೆ ಲೈಟ್ ಕಲರ್ಸ್ಗೆ ಹೋಗ್ತಾಯಿದ್ರು, ಡಾರ್ಕ್ ಕಲರ್ಸ್ ಅಂದರೆ ಡಾರ್ಕ್ ಕಲರ್ಸ್ಗೆ ಹೋಗ್ತಾಯಿದ್ರು. ತೋರಿಸ್ತಾನೆ ಇದ್ರು ಅವರು. ಮತ್ತು ಒಳಗಡೆ ಸ್ವಲ್ಪ ಚಿಕ್ಕ ಮಕ್ಕಳೆಲ್ಲ ಇರಿಟೇಷನ್ ಆಗಬಾರ್ದು ಅವರಿಗೆ, ಈ ಗಂಜಿ ಬಟ್ಟೆ ಎಲ್ಲ ಚುಚ್ಚುತ್ತೆ ಸಿಕ್ಕಾಬಟ್ಟೆ ಅವರಿಗೆ, ಅದರಿಂದ ಸಾಫ್ಟಾಗಿರೋದಂತ ಹೇಳ್ತಿದ್ರು. ನಮ್ಮ ಅಕ್ಕ ಇದನ್ನು ಒಂದು ಇಷ್ಟಪಟ್ಟರು. ಇದೇ ಕಲರಲ್ಲಿ ಸ್ವಲ್ಪ ಲೈಟ್, ಸ್ವಲ್ಪ ಡಾರ್ಕು, ಸ್ವಲ್ಪ ಆನಿಯನ್ ಕಲರು ಮೂರೂ ಸೆಲೆಕ್ಷನ್ ಮಾಡಿದ್ವಿ. ನಮ್ಮ ಅಕ್ಕಂಗೆ ಸ್ವಲ್ಪ ಇಷ್ಟ ಆಗ್ಬಿಟ್ರು, ಅದನ್ನು ಎತ್ಕೊಂಡು ಕೈಲೇ ಇಟ್ಕೊಂಡಿದ್ರು. ನೋಡಿ ಅವಳು ತೊಗೊಂಡು ಕೌಂಟ್ ಮಾಡ್ಕೊತಾನೇ ಇದ್ದಾಳೆ. ಇದನ್ನು ಕೂಡ ಇಷ್ಟಪಟ್ಲು ಅವಳು. ನಮ್ಮ ಅಮ್ಮಂಗೆ ಇದು ಇಷ್ಟ ಆಗಲ್ಲ, ಒಳಗಡೆ ಸ್ವಲ್ಪ ರಫ್ ಇತ್ತು, ಇನ್ನು ಸಾಫ್ಟ್ ಅಲ್ವಾ ಸ್ಕಿನ್ನು, ಸೊ ಆದರೆ ನಮ್ಮ ಅಮ್ಮಂಗೆ ಅದು ಇಷ್ಟ ಆಗಿರಲಿಲ್ಲ. ನಮ್ಮ ಮನೆಯವ್ರು ಮಾತ್ರ ಅಲ್ಲಿ ಒಂದು ಬಟ್ಟೆ ತೋರಿಸಿರೋ ಅವ್ರು ಅದನ್ನೇ ನೋಡ್ಕೊಂಡು ಕೂತ್ಕೊಂಡ್ಬಿಟ್ರು. ನಮ್ಮ ಅಕ್ಕ ಅಂತೂ ಎಷ್ಟಿದೆ ಎಲ್ಲ ತೆಗಿಸ್ತಾ ಇದ್ದಾಳೆ, ಎಲ್ಲ ತೆಗಿಸ್ತಾ ಇದ್ದಾಳೆ. ಅವರು ಬೈಕೋತಾ ಇರ್ತಾರೆ, ನಾವು ಮನಸ್ಸಲ್ಲಿ ಗೊತ್ತಿಲ್ಲ, ಬೈಕೊಳ್ಳೋದೇನು ಬೈಕೊಂಡೇ ಬೈಕೊಂಡಿರ್ತಾರೆ. ಒಂದೇ ಒಂದು ಜೊತೆ ಬಟ್ಟೆ ತಗೊಳ್ಳೋಕ್ಕೆ ಇಷ್ಟೊಂದು ತೆಗಿಸ್ತಿರ್ತಾರೆ ಅಂತ. ಬೈಕೊಂಡ್ರೆ ಬೈಕೊಳ್ಳಿ, ನಮಗೇನ ಬೇಕು, ಬಟ್ ನಾವು ಚೆನ್ನಾಗಿ ಕಾಣೋದು ನಮ್ಗೆ ಇಂಪಾರ್ಟೆಂಟ್ ಅಲ್ವಾ. ಸೊ ಅದರಿಂದ ನಮ್ಗೆ ಯಾವ್ದು ಬೇಕು ನಾವು ಅದನ್ನು ತೊಗೋಬೇಕು. ಅವ್ರು ಬೈಕೋತಾರೆ ಇವ್ರು ಬೈಕೋತಾರೆ ಅಂತ ಹೇಳ್ಬಿಟ್ಟು ನಾವೇನಕ್ಕೆ ತಲೆ ಕೆಡಿಸ್ಕೋಬೇಕು. ನಮ್ಮ ಅಕ್ಕ ಅಂತೂ ತೆಗಿಸ್ತಾನೆ ಇದ್ರು, ತೆಗಿಸ್ತಾನೆ ಇದ್ಲು, ಅವಳಂತೂ ಬಿಟ್ಟಿಲ್ಲ. ಅವಳಿಗೆ ಈ ಕಲರ್ ತುಂಬ ಇಷ್ಟ ಆಗ್ಬಿಟ್ಟಿದೆ. ನಮ್ಮಮ್ಮಂಗೆ ಆ ಕಲರ್ ಕಂಡ್ರೇ ಇಷ್ಟ ಇಲ್ಲ. ನಮ್ಮ ಮನೆಯವ್ರಿಗೆ ಇನ್ನೊಂದು ಕಲರ್ ಇಷ್ಟ ಆಗಿ ಅವ್ರು ಅದನ್ನೇ ಅಟ್ಲೀಸ್ಟ್ ನಾನು ಅದನ್ನು ಪರ್ಸ್ನಲಾಗಿ ತೊಗೋತೀನಿ ಅಂತ ಅವ್ರು ಅಲ್ಲೇ ಕೂತ್ಬಿಟ್ಟಿದ್ದಾರೆ. ಮತ್ತು ಇವಾಗ ದೊಡ್ಡವ್ರಿಗೆ ಬಟ್ಟೆ ತೊಗೊಬಿಡ್ಬೋದು, ಚಿಕ್ಕ ಮಕ್ಳಿಗಂತೂ ಯಪ್ಪ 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 ಒಂದು ಚಿಕ್ಕ ಚಿಕ್ಕ ಫ್ರಾಕ್ ಕೂಡ 1500, 1800 ಇಷ್ಟೊಂದು ಹೇಳ್ತಾರೆ. ಯಾವುದು ಇಲ್ಲಿ ಬಿಲೋ 1000 ಒಳಗಡೆನೇ ಇರಲಿಲ್ಲ, ಎಲ್ಲ 1900 ಇತ್ತು ಒಂದೆರಡು ಮೂರು ಅಷ್ಟೇ. ಎಲ್ಲ 1000, 1200, 1300 ಈ ಥರನೇ ಇತ್ತು. ಬಟ್ ಎಲ್ಲ ಚೆನ್ನಾಗಿದೆ ಬಟ್ಟೆನೂ. ಚಿಕ್ಕ ಮಕ್ಕಳಲ್ವಾ, ಇರಿಟೇಷನ್ ಆಗಬಾರ್ದು ಜಾಸ್ತಿ. ಈ ಸ್ವಲ್ಪ ಒಳಗಡೆ ಬಟ್ಟೆ ಸಾಫ್ಟ್ ಇದ್ದರೆ ಚೆನ್ನಾಗಿರುತ್ತೆ. ನಮ್ಮ ಅಕ್ಕಂಗಂತೂ ಇದು ಇಷ್ಟ ಆಗಿತ್ತು. ತಿರುಗಿಸಿ ಮಡ್ಚಿ, ತಿರುಗಿಸಿ ಮಡಗಿಸಿ ಮಡ್ಚಿ ಅದನ್ನೇ ನೋಡ್ತಾಯಿದ್ಲು. ನನಗೂ ಕೂಡ ಇಷ್ಟ ಆಗಿತ್ತು, ಇದಿಲ್ಲ ಅದು ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ವಿ. ಯಾವುದಕ್ಕೂ ಒಂದ್ಸಲ ಟ್ರಯಲ್ ಮಾಡೋಣ ಅಂತ ಹೇಳ್ಬಿಟ್ಟು ಫೈನಲಾಗಿ ನಮ್ಮ ಅಕ್ಕ ಎತ್ತಾಕೊಂಡು ಬಂದರು, ಪಾಪುಗೆ ಹಾಕಿ ಟ್ರಯಲ್ ಮಾಡಿಬಿಡೋಣ ಒಂದ್ಸಲ ಅಟ್ಲೀಸ್ಟ್ ಅವಳಿಗೆ. ಆಮೇಲೆ ನಮ್ಮ ಪಾಪು 5 ಮಂತ್ ಆಗಿರೋದ್ರಿಂದ ಈ ಫುಲ್ ಲಾಂಗ್ ಆದರೆ ಅವಳು ಮುಳುಗೇ ಹೋಗ್ತಾಳೆ ಅಟ್ಲೀಸ್ಟು. ನಮ್ಮಮ್ಮಂಗೆ ಅಟ್ಲೀಸ್ಟ್ ನೆಕ್ಸ್ಟ್ ಅವಳಿಗೆ 1 ವರ್ಷದ ತನಕನಾದರೂ ಅದನ್ನು ಹಾಕೋಬೇಕು, ಆ ಥರನಾದ್ರೂ ಬಟ್ಟೆ ಬೇಕು ಅಂತಾರೆ. ಅಯ್ಯೋ ನಮಗಂತೂ ತಲೆ ಕೆಟ್ಟೋಗಿತ್ತು ಇವಳಿಗೆ ಬಟ್ಟೆ ಹುಡ್ಕೋಷ್ಟರಲ್ಲಿ. ನಮ್ಮ ಅಕ್ಕ ಹಾಕಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದಾರೆ. ಆದರೆ ನಮ್ಮ ಸಿರಿ ಸಿಹಿ ಇಬ್ಬರು ಅವರಿಗೆ ಮೊನ್ನೆ ಯಾವುದೋ DKDಯಲ್ಲಿ ಯಾರವರು ನಂದು ಅವ್ರದ್ದು ಡ್ಯಾನ್ಸಲ್ಲಿ ಈ ಹೇರ್ ಕಿವಿಗೆ ಹಾಕ್ಕೊಂಡು ಒಂದು ಡ್ಯಾನ್ಸ್ ಮಾಡಿದರು. ಅದೆರಡೂ ಅಲ್ಲಿ ಕಾಣಿಸ್ಬಿಡ್ತಪ್ಪ, ಅದು ಬೇಕೇ ಬೇಕು ಬೇಕೇ ಬೇಕು ಅಂತ ಹೇಳ್ಬಿಟ್ಟು ಅದನ್ನು ಹಠ ಮಾಡಿಕೊಂಡು ನಿಂತಿರು, ನಮ್ಗೆ ಅದೇ ಬೇಕು ಅಂತ ಹೇಳ್ಬಿಟ್ಟು. ಈ ಕಡೆ ಅವ್ರ ಅಮ್ಮ ಅಂತೂ ತಲೆ ಕೆಡಿಸ್ಕೊತಾನೆ ಇರಲಿಲ್ಲ. ಆ್ಯಕ್ಚುಲಿ ನಮ್ಮ ಮನೆಯವರು ನಾವು ಸೆಲೆಕ್ಷನ್ ಮಾಡಿದ್ದು ಈ ಡ್ರೆಸ್ಸು ನಮ್ಮ ಅಮ್ಮಂಗೂ ಸ್ವಲ್ಪ ಇಷ್ಟ ಆಗಿತ್ತು. ಅವ್ರಿಗೇನಂದರೆ ಒಂದು ಸ್ಲೀವ್ಸ್ ಇಲ್ಲ, ಒಂದು ಸ್ಲೀವ್ಸ್ ಇದೆ, ಒಂದು ಸ್ಲೀವ್ಸ್ ಇಲ್ಲ, ಒಂದು ಸ್ಲೀವ್ಸ್ ಇದೆ ಅಂತಲೇ ಅಂತ ಇದ್ರು. ಫೈನಲಾಗಿ ನಮ್ಮಮ್ಮ ನಂಗೆ ಇಲ್ಲೂ ಅಷ್ಟೊಂದೇನು ಇಷ್ಟ ಆಗಿಲ್ಲ, ನಾವು ಬೇರೆ ಅಂಗಡಿಗೆ ಫಸ್ಟ್ ಹೋಗಿದ್ದು ಬರ್ತೀವಿ, ಅಲ್ಲಿ ಚೆನ್ನಾಗಿದ್ರೆ ನೀವಿಬ್ಬರು ಬಂದ್ಬಿಡಿ ಅಂತ ಹೇಳ್ಬಿಟ್ಟು ಬಿಟ್ಟು ಹೋದರು. ಸೊ ಅಲ್ಲಿ ಇಷ್ಟ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಫೈನಲಾಗಿ ಇಲ್ಲೇ ಬಂದು ಇದನ್ನೇ ಸೆಲೆಕ್ಷನ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು ಅದು ಬಟ್ಟೆ, ಅದನ್ನೇ ಬಿಲ್ ಮಾಡಿಸ್ಕೊಂಡು ಬಂದ್ವಿ. ಇನ್ನು ನೆಕ್ಸ್ಟು ನಂದು ಸ್ಯಾರಿ ಶಾಪಿಂಗ್ ಇತ್ತು. ಸೊ ಅದಕ್ಕೆ ಅಲ್ಲೇ ಪಕ್ಕದಲ್ಲೇ ಇನ್ನೊಂದು ಅಂಗಡಿ ಇತ್ತು, ರೂಪ್ ಸಂಗಮ್ ಅಂತ, ಅಲ್ಲಿಗೆ ಬಂದ್ವಿ. ಅದಾದಮೇಲೆ KK ರಾಮನ್ಗೆ ಹೋಗೋಣ ಅಂದ್ಬಿಟ್ಟು ಅಲ್ಲಿಗೂ ಹೋಗಿದ್ವಿ. ನಮ್ಮಮ್ಮ ಫಸ್ಟು ನನ್ನ ಸ್ಯಾರಿ ಸೆಲೆಕ್ಷನ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಸ್ಯಾರಿ ಸೆಲೆಕ್ಷನ್ ಮಾಡ್ಕೋತಾಯಿದ್ರು. ನಮ್ಮ ಅಕ್ಕಂಗೆ ಸೊ ಫುಲ್ಲು ಡಾರ್ಕ್ ಇಷ್ಟ. ನಮ್ಮಮ್ಮಂಗೆ ಹೇಳೋನಲ್ಲ, ಸ್ವಲ್ಪ ಲೈಟು ಸ್ವಲ್ಪ ಡಾರ್ಕ್ ಎರಡೂ ಇಷ್ಟ. ಸಾಫ್ಟ್ ಸಿಲ್ಕ್ ಸ್ಯಾರಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಆಗೋ ಈಗೋ ನನಗಂತೂ ನಂಗೆ ನೋಡಿದ ತಕ್ಷಣ ನನ್ನ ಮಗಳು ಬಟ್ಟೆಗೆ ಸ್ವಲ್ಪ ಮ್ಯಾಚ್ ಆಗ್ತಿತ್ತು, ನಾನು ಅದನ್ನೇ ತಗೊಳ್ಳೋಣ ಅಂತ ಇಷ್ಟಪಟ್ಬಿಟ್ಟು ಅಮ್ಮಂಗೂ ಅದೇ ಇಷ್ಟ ಆಯಿತು ಸಾಫ್ಟ್ ಸಿಲ್ಕ್ ಸ್ಯಾರಿ. ಆನ್ಲೈನಲ್ಲಿ ಶಾಪಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ತುಂಬ ಪೇಜಸ್ ಇತ್ತು, ಬಟ್ ಅದು ಅಷ್ಟೊಂದೇನು ಕಂಫರ್ಟಬಲ್ ಅಂತ ಅನ್ನಿಸ್ಲಿಲ್ಲ. ಸೊ ಅದರಿಂದ ಇಲ್ಲೇ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲೇ ತೊಗೊಂಡೆ. ಹಾಗೆ ನಮ್ಮಮ್ಮ ಒಬ್ಬರು, ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ಮನೆ ಪಕ್ಕ ಇರೋ ಆ್ಯಂಟಿ ಓಂ ಶಕ್ತಿಗೆ ಹೋಗ್ತಾಯಿದ್ರು. ಸೊ ಅವರು ನಮ್ಮಮ್ಮ ಸ್ಯಾರಿನ, ಸೊ ಅವರಿಗೆ ಸ್ಯಾರಿನ ಕೊಡಿಸ್ತೀನಿ ಅಂತ ಏನೋ ಹೋಗ್ಬೇಕಾದ್ರೆ ಅಂದ್ಕೊಂಡಿದ್ರಂತೆ. ಅವರಿಗೂ ಒಂದು ಸ್ಯಾರಿ ಹುಡುಕ್ತಾಯಿದ್ರು. ಈ ಕಡೆ ರೆಡ್ ಕೊಡ್ಸೋಣ ಇಲ್ಲ ಬೇಡವಾ ಅಂತ ಅನ್ಕೋತಾ ಇದ್ವಿ. ನಮ್ಮ ಟಾಮಿ ಬರೋ ಬೊಗಳ್ತಾವನೆ ಬೊಗಳ್ತಾವನೆ ಕೆಮ್ತಾವನೆ. ರೆಡ್ ಕಲರೇ ಕೊಡಿಸ್ಬಿಡೋದಾ ಇಲ್ಲ ಬೇಡ ಅಂದ್ಕೊಂಡು ಡಿಸೈಡ್ ನಡೀತಾನೆ ಇತ್ತು. ಅವರಿಗೆ ಇವಾಗ ವರ್ಷಕ್ಕೊಂದ್ಸಲ ಅಷ್ಟೇ ಅಲ್ವ ಪಾಪ ಅವರು ಹೋಗೋದು, ರೆಡ್ಡು ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಗ್ರೀನ್ ಶೇಡೀಸಲ್ಲಿ ಚೆನ್ನಾಗಿರೋದೇ ಕೊಡ್ಸೋಣ ಅವರಿಗೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಅಷ್ಟೊಂದು ಸೀರೆ ಎಲ್ಲ ಹುಡುಕ್ತಾಯಿದ್ರು. ನಮ್ಮ ಮನೆಯವ್ರಿಗೆ ಬೇರೆ ಟೈಮ್ ಆಗಿತ್ತು, ಬೇಗ ಬನ್ನಿ ಬೇಗ ಬನ್ನಿ ಬೇಗ ಬನ್ನಿ ಅಂತ ಅಂತಾರೋ. ಅವ್ರಿಗೆ ಲೇಡೀಸ್ ಜೊತೆ ಶಾಪಿಂಗ್ ಬರೋದಂದರೆ ಇಷ್ಟ ಇಲ್ಲ. ನನ್ನ ಜೊತೆ ನನ್ನ ಮದುವೆಗೂ ಕೂಡ ಶಾಪಿಂಗ್ ಬಂದಿಲ್ಲ, ಇದೇ ಫಸ್ಟು. ಅದು ಅವ್ರ ಮಗಳಿಗೋಸ್ಕರ ಶಾಪಿಂಗ್ಗೆ ಅಂತ ಬಂದಿದ್ದಾರೆ ಅಷ್ಟೇ. ನನ್ನನ್ನು ಇಲ್ಲಿ ತನಕ ಕರ್ಕೊಂಡೋಗಿ ಬಟ್ಟೆ ಕೊಡ್ಸೋಕ್ಕೂ ನಿನ್ನ ಸೆಲೆಕ್ಷನು ನಿನ್ನಿಷ್ಟ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಜೊತೆ ಅವ್ರ ಜೊತೆ ಎಲ್ಲ ಕಳಿಸ್ಬಿಡ್ತಾರೆ. ಇವತ್ತೇ ಇಷ್ಟೊಂದು ತಾಳ್ಮೆಯಿಂದ ವೆಯ್ಟ್ ಮಾಡ್ತಾಯಿದ್ರು. ಬಿಲ್ ಆಗಿತ್ತು, ಬಿಲ್ ಮಾಡಿಸ್ಕೊಂಡು ಫೈನಲ್ ನಮ್ಮ ಮನೆಗೆ ಬರೋ ಅಷ್ಟರಲ್ಲಿ 8 o'clock. ಅಲ್ಲೇ ಇವರು ಪಾನಿಪುರಿ ಹಾಳು ಮೂಳು ಅಂತ ತಂದಿದ್ರು. ನನಗೆ ಮಾತ್ರ ಏನೂ ಕೊಡಿಸಲ್ಲ, ಏನೂ ತಿನ್ನೋಕ್ಕೂ ಬಿಡಲ್ಲ. ಈ ಪಾನಿಪುರಿನೂ ಕೊಡಲ್ಲ, ಈ ಗೋಬಿನೂ ಕೊಡಲ್ಲ. ನಮ್ಮ ಅಕ್ಕ ನಮ್ಮ ಅಕ್ಕನ ಮಕ್ಕಳೆಲ್ಲ ಆರಾಮಾಗಿ ಬಾರಿಸ್ತಾಯಿದ್ರು. ನೋಡಿ ಇದಕ್ಕೇ ಇಬ್ಬರೂ ಅಲ್ಲಿ ಹತ್ಕೊಂಡು ನಿಂತಿದ್ರು. ಅವರಮ್ಮ ಇಬ್ರಿಗೂ ಒಂದೇ ಥರ ಕೊಡಿಸ್ಬಿಡೋಣ, ಮತ್ತು ಅವಳಿಗೊಂದು ಕಲರ್ ಇವಳಿಗೊಂದು ಕಲರ್ ಕೊಡಿಸಿದ್ರೆ ಮನೆಗೆ ಬಂದಮೇಲೆ ಮತ್ತೆ ಕಿತ್ತಾಟ, ಇದು ಬೇಕು ಅಂತಾರೆ. ಇಬ್ಬರು ಒಂದೇ ಕಲರ್ಗೆ ಕಿತ್ತಾಡ್ತಾ ಇರ್ತಾರೆ. ಬಟ್ ಸಿರಿಗೆ ತುಂಬ ಅಂದರೆ ಈ ಥರ ಪ್ರೆಶ್ ಮಾಡಿದ್ರೆ ಈ ಥರ ಅನ್ನತ್ತೆ ಅನ್ನೋದು ಗೊತ್ತು, ನಮ್ಮ ಸಿಹಿಗೆ ಗೊತ್ತಾಗಲ್ಲ. ಅವಳನ್ನ ನಾನು ಕುಳಿ ಅಂತ ಕಟ್ಕೊಂಡಿದ್ದೀನಿ ಸ್ವೀಟಾಗಿ, ಸುಮ್ಮನೆ ಅವಾಗ ಅವಾಗ ರೇಗ್ಸೋಕ್ಕೆ ಅಂತ ಹೇಳ್ಬಿಟ್ಟು. ನಮ್ಮಪ್ಪ ಹೋಗ್ಬಿಟ್ಟು ಈ ಥರ ಹಣ್ಣು ಅಂತ ಹೇಳ್ಕೊಡ್ತಿದ್ದಾರೆ. ಅವಳಿಗೆ ಸೌಂಡ್ ಬರ್ತಿದೆ, ಅದು ಕೊಯ್ ಕೊಯ್ ಅಂತ ಎಲ್ಲೋ ಬರ್ತಿದೆಯಲ್ಲ ಅಂತ ಹೇಳ್ಬಿಟ್ಟು ಕೇಳಿಸ್ಕೊತಾ ಇದ್ದಾಳೆ ಅವಳು. ಇವಳಿಗೆ ಗೊತ್ತಾಗಿತ್ತಲ್ಲ, ಆಡ್ತಾಯಿದ್ಲು ಒಂದೆರಡು ದಿನ ಅಷ್ಟೇ, ಅದಾದಮೇಲೆ ಬಿಸಾಕ್ತಾ ಇರ್ತಾರೆ. ನಾನು ನಮ್ಮ ಮನೆಯವ್ರು ಒಂದು ಸ್ವೆಟ್ರು ತಂದಿರೋದು ಪಂಜು ಥರ ಇತ್ತು, ಅದೊಂದು ರಿಟರ್ನ್ ಮಾಡಿ ಪಾಪುಗೆ ಒಂದು ಜರ್ಕಿನ್ ತೊಗೊಂಡೆ. ಇವಾಗ ಸಿಕ್ಕಾಪಟ್ಟೆ ಚಳಿ ಇರುತ್ತಲ್ಲ ಅಂತ ಹೇಳ್ಬಿಟ್ಟು. ಆಮೇಲೆ ಒಂದು ಟೀ ಶರ್ಟ್ ಕೂಡ ತೊಗೊಂಡೆ ಆ ಅಮೌಂಟ್ಗೆ 499ಗೆ. ಇದು ಪಾಪು ಬಟ್ಟೆ ಸೆಂತಿಲ್ದು.
ಫೈನಲಿ ಈ ಬಟ್ಟೆನೇ ಇಷ್ಟ ಆಗಿದ್ದು. ನಮ್ಮಮ್ಮನೂ ಇದನ್ನೇ ಇಷ್ಟಪಟ್ಟರು. ಅವ್ರಿಗೆ ಏನಂದರೆ ಇನ್ನೊಂದು ಸ್ಲೀವ್ಸ್ ಇಲ್ಲ, ಇದೇ ಥರ ಸ್ಲೀವ್ಸ್ ಇದ್ದರೆ ಚೆನ್ನಾಗಿರ್ತಿತ್ತು ಅಂತ. ಅಜ್ಜಿದಿರಿಗೆಲ್ಲ ಹಾಗೇನೆ. ನಮ್ಮ ಮನೆಯವ್ರಿಗೆ ಇದೊಂಥರ ಫ್ಯಾಷನ್ ಆಗಿದೆ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅವರು ಇದನ್ನೇ ಇಷ್ಟಪಟ್ಟರು. ಇದಕ್ಕೆ ಶೂಸ್ ಬಂದಿದೆ, ಮತ್ತು ಅದಕ್ಕೆ ಒಂದು ಏರ್ ಬ್ಯಾಂಡ್ ಕೂಡ ಬಂದಿತ್ತು. ಸೊ ಮ್ಯಾಚಿಂಗ್ ಮ್ಯಾಚಿಂಗ್ ಚೆನ್ನಾಗಿರೋ ಥರ ಎಲ್ಲನೂ ಒಂದೇ ಥರ ಹಾಕ್ಕೊಂಡ್ರೆ ಅಂತ ಹೇಳ್ಬಿಟ್ಟು ಫೈನಲಾಗಿ ಇದನ್ನೇ ತೊಗೊಂಡೆ. ಇನ್ನು ನನಗೆ ಸ್ಯಾರಿ ಬಂದ್ಬಿಟ್ಟು ನಾನು ಸಾಫ್ಟ್ ಸಿಲ್ಕಲ್ಲೇ ತೊಗೊಂಡೆ. ಈ ಬಾರ್ಡರ್ ಇರೋ ಸೀರೆ ಎಲ್ಲ ಆಲ್ಮೋಸ್ಟ್ ನನ್ನ ಹತ್ರ ಇದೆ, ಸುಮ್ಮನೆ ಏನಕ್ಕೆ ಬಾರ್ಡರ್ ಇರೋ ಸೀರೆ ತೊಗೊಳ್ಳೋದು ಅಂತ ಹೇಳ್ಬಿಟ್ಟು ನಾನು ಈ ಕಾಂಬಿನೇಷನಲ್ಲಿ ನನ್ನ ಹತ್ರ ಯಾವುದೂ ಈ ಕಲರ್ ಇಲ್ಲ, ಪಿಂಕ್ ಇದೆ, ಬಟ್ ಕಾಫಿ ಕಲರ್ ಬ್ಲೌಸ್ ನನ್ನ ಹತ್ರ ಯಾವುದೂ ಇರಲಿಲ್ಲ. ಅದಕ್ಕೆ ನಮ್ಮಮ್ಮಂಗೂ ಇದೇ ಇಷ್ಟ ಆಗಿತ್ತು, ಫೈನಲಾಗಿ ಇದನ್ನೇ ತೊಗೊಂಡೆ. ಆಗ ಹೇಗೋ ನಮ್ಮಮ್ಮನ ಬಜೆಟ್ ಮೀರಿ ತಗೊಂಡಿದ್ದೀವಿ, ಕತ್ತರಿ ಹಾಕಿದ್ವಿ ಸುಮಾರಾಗಿ. ಇನ್ನೊಂದು ಸ್ಯಾರಿ ಅದೇ ಹೇಳಿದ್ನಲ್ಲ, ಓಂ ಶಕ್ತಿಗೆ ಹೋಗ್ತಿದ್ರು ಆಂಟಿ, ಅವ್ರಿಗೆ ಸ್ಯಾರಿ ಉಡ್ಸ್ಬೇಕಿತ್ತು ಅಂತ ಹೇಳ್ಬಿಟ್ಟು ಇದು ತೊಗೊಂಡ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. 1000 ರುಪೀಸ್, 1100. ಸೊ ಇದು ನಮ್ಮ ಶಾಪಿಂಗ್ ಕತೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನನ್ನ ಚಾನಲ್ನ ಯಾರಾದ್ರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಇದೇ ಥರ ಸಪೋರ್ಟ್ ಮಾಡ್ತೀರಿ.